ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವಾಗ ನಾನು ಬೆಂಗಳೂರು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಲ್ಲಿದ್ದೀನಿ. ನೋಡಿ, ಇದು ಸ್ಯಾಟಲೈಟ್ ಅಂದರೆ ಶಾಂತಿನಗರದಿಂದ ಸ್ಟಾರ್ಟಾಗಿ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ ಬಂದು ನೆಕ್ಸ್ಟು ಮೈಸೂರು ಮುಖಾಂತರ ಶಬರಿಮಲೆಗೆ ಹೋಗುವಂಥ ಬಸ್ ಇದು. ಡೈಲಿ ಸ್ಯಾಟಲೈಟ್ ಅಂದರೆ ಶಾಂತಿನಗರ ಬಸ್ ಬಸ್ ನಿಲ್ದಾಣದಿಂದ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಬಿಡುತ್ತೆ. ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಬಿಡುತ್ತೆ. ನೋಡಿ, ಯಾರಾದರೂ ಶಬರಿಮಲೆ ಹೋಗುವಂಥ ಭಕ್ತರು ಅಥವಾ ಹಂಗೆ ಹೋಗೋರು ಈ ಬಸ್ನ ಉಪಯೋಗಿಸ್ಕೋಬೋದು. ಒಬ್ಬರಿಗೆ ಇದ್ರ ಟಿಕೆಟ್ ಪ್ರೈಸ್ ಬಂದು ವೀಕ್ ಡೇಸಲ್ಲಿ ಬಂದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಇದೆ. ವೀಕೆಂಡ್ಸಲ್ಲಿ ಎರಡು ಸಾವಿರದ ನೂರ ತೊಂಬತ್ತು ಚಿಲ್ಲರೆ ತೋರಿಸ್ತಾ ಇದೆ. ಅದು ಲಾಸ್ಟ್ ಇನ್ನು ಡಿಸೆಂಬರ್ ಎಂಡಲ್ಲಿ, ಜನವರಿ ಎಂಡ್, ಜನವರಿ ಸ್ಟಾರ್ಟ್ ಆದಮೇಲೆ ಎರಡು ಸಾವಿರದ ಮುನ್ನೂರ ಎಂಬತ್ತೆರಡು ರೂಪಾಯಿ ತೋರಿಸ್ತಾ ಇದೆ. ನೋಡಿ, ಹೋಗುವಂಥವ್ರು ಭಕ್ತಾದಿಗಳು, ಎ ಸಿ ಬಸ್ ಆಗಿರುತ್ತೆ ಇದು ಡೈಲಿ. ಈ ಇದ್ರ ರೂಟ್ ಬಂದು ಬೆಂಗಳೂರು Shantinagar bus stand, double road, ಅಲ್ಲಿಂದ ಬಿಟ್ಟು ಮೈಸೂರು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್, ಅಲ್ಲಿಂದ ನೆಕ್ಸ್ಟ್ ಮೈಸೂರು, ಮೈಸೂರಿಂದ ಬಿಟ್ಟು ಕೋಜಿಕೋಡ್, ಕೋಜಿಕೋಡ್ ಮುಖಾಂತರ ಕೊಟ್ಟಾಯಂ, ಕೊಟ್ಟಾಯಂ ಆದಮೇಲೆ ಎರ್ಮೆಲೆಯಿಂದ, ಎರ್ಮೆಲೆ ಬಿಟ್ಟು ಆಮೇಲೆ ಲಾಸ್ಟ್ಗೆ ಪಂಪ ಶಬರಿಮಲೆಗೆ ಬೆಳಗ್ಗೆ ಆರು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೋಗಿ ಸೇರುತ್ತೆ. ಇನ್ನು ಬೆಳಗ್ಗೆ ಶಾಂತಿನಗರ ಎರಡು ಒಂದು ಗಂಟೆ ಐವತ್ತು ನಿಮಿಷಕ್ಕೆ, ಬೆಂಗಳೂರು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡು ಎರಡು ಗಂಟೆ ಐವತ್ತು, ಎರಡು ಇಪ್ಪತ್ತು, ಮೈಸೂರು ಬಂದು ಸಂಜೆ ಐದು ಗಂಟೆ ಹತ್ತು ನಿಮಿಷ, ಕೋಜಿಕೋಡ್ ಬಂದು ರಾತ್ರಿ ಒಂಬತ್ತು ಐವತ್ತೈದು ನಿಮಿಷ, ಕೊಟ್ಟಾಯಂ ಬಂದು ಬೆಳಗ್ಗೆ ಮೂರು ಗಂಟೆ ಹತ್ತು ನಿಮಿಷ, ಎರುಮಲೆ ಬಂದು ಬೆಳಗ್ಗೆ ಐದು ಗಂಟೆಗೆ, ಲಾಸ್ಟ್ ಬಂದು ಪಂಪ ಬಂದು ಬೆಳಗ್ಗೆ ಬೆಳಗ್ಗೆ ಆರು ಗಂಟೆ ನಲವತ್ತೈದು ನಿಮಿಷ ಸೇರುತ್ತೆ ಅಂತೇಳಿ ನೋಟಿಸಲ್ಲಿ ಕೊಟ್ಟಿದ್ದಾರೆ.